ನಮ್ಮ ದೇವಾಲಯದ ಮುಖ್ಯ ದ್ವಾರದ ಬಳಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ನಿನಗೆ ಘನಮಾನ ಮಹಿಮೆಗಳು ಸಲ್ಲಿಸುವಂತೆ ಸಹಾಯ ಮಾಡಿದೆ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ನಮ್ಮ ಮಧ್ಯದಲ್ಲಿ ಬಂದಿರುವಂತ ನಮ್ಮ ಬೀದರ್ ಜಿಲ್ಲೆಯ MP ಸಾಹೇಬರು ಸನ್ಮಾನ್ಯ ಸಾಗರ್ ಖಂಡ್ರೆ ಸಾಹೇಬರಿಗೂ ಮತ್ತು ಅದೇ ರೀತಿಯಾಗಿ ಸನ್ಮಾನ್ಯ ಸಚಿವರು, ಮಾಜಿ ಸಚಿವರಾಗಿರುವಂತ ಶ್ರೀಯುತ ಬಂಡೆಪ್ಪ ಕಾಶೆಂಪೂರ್ ಸರ್ ಅವರು ಮತ್ತೆಲ್ಲ ಉಪಸ್ಥಿತರಿಗಾಗಿ ನಾವು ನಿನ್ನಲ್ಲಿ ಪ್ರಾರ್ಥಿಸ್ತೇವೆ. ಈ ಕ್ರಿಸ್ಮಸ್ ಹಬ್ಬದಲ್ಲಿ ಅವೆಲ್ಲ ಬಂದು ಇವತ್ತು ನಮ್ಮ ಜೊತೆಯಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುವಂತೆ ನೀನು ಸಹಾಯ ಮಾಡಿದೆ, ಸ್ತೋತ್ರ ಸ್ವಾಮಿ. ಎಂದು ಬಂದಂತ ಎಲ್ಲ ನಮ್ಮ ಪ್ರಿಯ ಸಹೋದರ ಸಹೋದರಿಯರು, ಎಲ್ಲ ಯೌವನಸ್ಥರು, ಹಿರಿಯರು, ಕಿರಿಯರು, ಎಲ್ಲ ನಮ್ಮ ಆಣದೂರು ಸಭೆ ಎಲ್ಲ ಭಕ್ತರಿಗಾಗಿ ಪ್ರಾರ್ಥಿಸ್ತೇನೆ.
ಎಲ್ಲಿ ಕೂಡ ಗುಡಿಸಲು ನಿರ್ಮಾಣ ಮಾಡ್ತಾರೆ, ಗುಡಿಸಲು ಮುಕ್ತ ಮಾಡಿದ್ದಾರೆ. ಮೂರನೇ ಜನರೇಷನ್ ಆಗಿ ಸನ್ಮಾನ್ಯ ಸಾಗರ್ ಖಂಡ್ರೆ ಸಾಹೇಬರು ನಮ್ಮ ಮಧ್ಯದಲ್ಲಿದ್ದಾರೆ. ಆದ್ರೆ ದೇವರು ಅವರ ಕುಟುಂಬಕ್ಕೆ ಆರಿಸಿಕೊಂಡಿದ್ದಾರೆ. ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ ಬಡವರು ಸೇವೆ ಮಾಡಬೇಕು, ಬಡವರಿಗೆ ಉದ್ಧಾರ ಮಾಡಬೇಕು, ಬಡವರ ಬಗ್ಗೆ ಯೋಚನೆ ಮಾಡಬೇಕು, ರೋಡ್ಗಳ ಬಗ್ಗೆ ಯೋಚನೆ ಮಾಡಬೇಕು, ಎಲ್ಲ ಯೋಚನೆ ಮಾಡುವಂತ ಶಕ್ತಿ ಕುಟುಂಬಕ್ಕೆ ದೇವರು ಕೊಟ್ಟಿದ್ದಾರೆ. ನಾನು ಸರ್ ಅವರಿಗೆ ಸ್ವಾಗತಿಸುತ್ತೇನೆ. ಅವರು ಕ್ರಿಸ್ಮಸ್ ವಿಷಯದಲ್ಲಿ ಎರಡು ಮಾತನಾಡಬೇಕಾಗಿ ವಿನಂತಿ ಮಾಡಿ.
ನಾನು ಸಾಗರ್ ಖಂಡ್ರೆ ಅವರಿಗೆ ಅದೇ ಹೇಳ್ತಾ ಇದ್ದೆ, ಇಡೀ ಕರ್ನಾಟಕದಲ್ಲಿ ನಾನು ನೋಡಿದಂಗೆ ಸಂಜೆ ಟೈಮ್ನಾಗ ಈಗ ಚಾಲು ಆಯ್ತದ, ಈಗ ಆತಿಸ್ ಬಾಜಿ ಅಂತ ನಮ್ಮ ಬೀದರ್ದಾಗ ಪಟಾಕಿದ ಆತಿಸ್ ಬಾಜಿ ಶುರು ಆಯ್ತು ಅಂದ್ರೆ ನಾವು ಇಲ್ಲಿದ್ದೇವ ಏನ್ ಜೆರೂಸಲೇಮ್ದಾಗಿದ್ದೇವೋ ಎಂಬ ಒಂದು ಭಾವನೆ ಬಂದ್ಬಿಡ್ತದೆ. ಅಂದ್ರೆ ಅಷ್ಟೊಂದು ನನಗನ್ಸ್ಬಿಟ್ಟಿಗೆ ಒಂದು 20, 25 ವರ್ಷ ನಾನು ಬರ್ತಾ ಇದ್ದೀನಿ. ಮತ್ತು ಚರ್ಚಲ್ಲಿ ಇವತ್ತ ದೇವರ ವಾಕ್ಯ ಬಹಳ ಒಳ್ಳೆ ರೀತಿಯಿಂದ ಅಲ್ಲಿ DS ಅವರು ಹೇಳಿದ್ರು. ಹಾಗಾಗಿ ಇವತ್ತೇನು ಆ ಯೇಸು ಕ್ರಿಸ್ತ ದೇವರು ಬರೇ ಬೆತ್ಲೆಹೇಮು ಜೆರೂಸಲೇಮ್ ಅಲ್ಲ, ಇವತ್ತು ಆಣದೂರು ಗ್ರಾಮದಲ್ಲಿ ನನಗೆ ಕರ್ನಾಟಕದಲ್ಲೇ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಎಲ್ಲರೂ ಸೇರಿ ಒಂದು ಉತ್ಸವ ರೀತಿ ಮಾಡೋದು ಓನ್ಲಿ ಒನ್ ಅದು ಆಣದೂರು.
ಎಲ್ಲಾ ಕಡೆ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ತಾನೆ ನಾವು ಬಂದಿದ್ದೀವಿ. ಈ ವರ್ಷ ಅಷ್ಟೇ ಅಲ್ಲ, ಪ್ರತಿ ವರ್ಷನೂ ನಾನು ನೋಡ್ತೀನಿ, ಯಾವಾಗ್ಲೂ ಕ್ರಿಸ್ಮಸ್ ಹಬ್ಬದಲ್ಲಿ ಬಹಳ ಒಂದು ಖುಷಿಯಿಂದ ವಿಜೃಂಭಣೆಯಿಂದ ತಾವೆಲ್ಲರೂ ಆಚರಣೆ ಮಾಡ್ತೀರಿ. ಡೆಕೋರೇಷನ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಸಿಂಗಿಂಗು, ಡ್ಯಾನ್ಸಿಂಗು, ಬಹಳ ಒಂದು ಖುಷಿಯ ಸಂಗತಿ ಅಂತ ನಾವು ಹೇಳ್ಬೋದು.
ಯಾವಾಗ್ಲೂ ನಾನು ಬರ್ತೀನಿ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡಕ್ಕೆ, ನಂಗೂ ಕೂಡ ಬಹಳಷ್ಟು ಸಂತೋಷ ಆಗುತ್ತೆ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಆಣದೂರ್ ಗ್ರಾಮಕ್ಕೆ ನಾನು ಕೂಡ ಬಂದು ಇವತ್ತಿನ ದಿವಸ ನಿಮ್ ಜೊತೆ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡ್ತಾ ಇದ್ದೀನಿ ಅಂತಂದ್ರೆ ನನಗೂ ಕೂಡ ಬಹಳಷ್ಟು ಖುಷಿಯಾಗಿ ತಾವು ನನ್ಗೆ ಆಹ್ವಾನ ಮಾಡಿ ಸ್ವಾಗತ ಸನ್ಮಾನ ಮಾಡಿ ನನ್ಗೆ ನೀವು ನನ್ಗೆ ಮಾತಾಡಕ್ಕೆ ನೀವು ನಂಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ ಜೊತೆ ಕ್ರಿಸ್ಮಸ್ ಹಬ್ಬ ಮಾಡಕ್ಕೆ ನಂಗೆ ಆಹ್ವಾನ ಮಾಡಿದ್ದಕ್ಕೆ ತಮ್ಗೆಲ್ಲರಿಗೂ ನನ್ನ ವತಿಯಿಂದ ನಾನು ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ಈಗಾಗಲೇ ತುಂಬಾ ಸಮಯ ಕೂಡ ಆಗಿದೆ. ನನಗೂ ಕೂಡ ಇನ್ನೂ ಬಾಲ್ಕಿಯಲ್ಲಿ ಇನ್ನೂ 2-3 ಕಡೆ ನನಗೆ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡಕ್ಕೆ ನನಗೆ ಹೋಗ್ಬೇಕಾಗಿರೋದಕ್ಕೆ ನಾನು ಜಾಸ್ತಿ ಸಮಯ ತಗೊಳ್ಳೋಕೆ ಹೋಗೋದಿಲ್ಲ. ಈಗಾಗಲೇ ನಮ್ಮ ಬಂಡೆಪ್ಪ ಕಾಶಂಪುರ್ ಸರ್ ಹಾಗೂ ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಹಳ ಒಳ್ಳೆ ರೀತಿಯಲ್ಲಿ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಈಗ ನಾವು ಕೂಡ ಜೀಸಸ್ ಕ್ರೈಸ್ಟ್ ಅವರು ಯಾವ ರೀತಿ ಅವರು ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಅಂತ ಎಂಬುದು ನಾವು ಕೂಡ ನೆನಪಲ್ಲಿ ಇಟ್ಕೋಬೇಕು. ಯಾಕಂತಂದ್ರೆ ಅವರು ಕೂಡ ಸಾಕಷ್ಟು ಅವರಿಗೂ ಕೂಡ ಕಷ್ಟ ಮತ್ತೆ ಎಲ್ಲ ಕಷ್ಟ ಬಂದಿದ್ರು ಕೂಡ ಅವರು ಅವರಿಗೆ ಒಂದು ಏನಿತ್ತು ಅಂದ್ರೆ ಫರ್ಗಿವಿಂಗ್ ನೇಚರ್ ಇತ್ತು. ಏನೇ ಆದ್ರೂ ಕೂಡ ನಾವು ಫರ್ಗಿವ್ ಮಾಡ್ತೀವಿ, ಬೇರೆಯವರಿಗೆ ಒಳ್ಳೇದಾಗ್ಲಿ ಅಂತ ಮತ್ತೆ ಅವ್ರು ಬಯಸಿದ್ರು. ಅದಕ್ಕೆ ನನ್ನ ಜೀವನದಲ್ಲೂ ಕೂಡ ಏನೇ ಒಂದು ತಪ್ಪು ಸಮಸ್ಯೆ ಅಥವಾ ಏನೇ ಆದ್ರೂ ಕೂಡ ನಮ್ಮಲ್ಲೂ ಆ ಒಂದು ಸ್ವಭಾವ ಇರಬೇಕು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಿಂದಿನ ಕಾಲದಲ್ಲಿ ಒಂದು ನಾವು ನೋಡ್ತೀವಿ, ಯಾವುದೇ ಒಂದು ಜಗಳ ಅಥವಾ ಒಂದು ಯಾವುದೇ ಒಂದು ಕಷ್ಟ ಬಂತು ಅಂತಂದ್ರೆ ನಾವು ಅದನ್ನೇ ನಾವು ಬರೀ ಒಂದ್ ವರ್ಷ ಇಲ್ಲ, 5 ವರ್ಷ 10 ವರ್ಷ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಾವು ಒಂದು ದ್ವೇಷ ನಾವು ಮಾಡ್ತೀವಿ. ಅದನ್ನ ನಾವೆಲ್ಲ ನಾವು ಬಿಟ್ಕೊಟ್ಟು ಇದು ಎಲ್ಲ ನಮ್ಮ ಕುಟುಂಬದಲ್ಲೇ ಆಗ್ಬೋದು ಅಥವಾ ನಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಆಗಿರ್ಬೋದು, ಅಕ್ಕಪಕ್ಕದಲ್ಲಿ ಆಗಿರ್ಬೋದು, ನಮ್ಮ ಸ್ನೇಹಿತರ ಜೊತೆ ಆಗಿರ್ಬೋದು, ಇದನ್ನೆಲ್ಲ ನಾವು ಆ ದ್ವೇಷ ಮರೆತು ಏನು ಜೀಸಸ್ ಕ್ರೈಸ್ಟ್ ಅವರು ಯಾವ ರೀತಿ ಅವ್ರದ್ದು ಒಂದು ಫರ್ಗಿವಿಂಗ್ ನೇಚರ್ ಇತ್ತು ಅದು ನಾವು ಕೂಡ ಅಳವಡಿಸಿಕೊಳ್ಳಬೇಕು. ಎಲ್ಲ ಮಹಾಪುರುಷರು ನಾವು ಇವತ್ತು ದಿವಸ ನಾವು ಜಯಂತಿ ಮಾಡ್ತೀವಿ ಅಂದ್ರೆ ಅವ್ರು ಹೇಳೋದು ಒಂದೇ, ನಾವೆಲ್ಲರೂ ಸಮಾನವಾಗಿರ್ಬೇಕು, ನಾವೆಲ್ಲರೂ ಖುಷಿಯಿಂದ ಇರ್ಬೇಕು, ಸಂತೋಷದಿಂದ ಇರ್ಬೇಕು ಅಂತ ಒಂದೇ ಹೇಳ್ತಾರೆ. ಅದಕ್ಕೆ ನಾವು ಕೂಡ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಮಾತ್ರ ಅದು ಆ ಮಹಾಪುರುಷರಿಗೆ ನಾವು ಸ್ಮರಣೆ ಮಾಡಿದಂಗೆ ಆಗತ್ತೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸ್ವಾಮಿಯ ಒಂದು ಯೇಸು ಕ್ರಿಸ್ತನ ಬರ್ತ್ಡೇ ಮತ್ತು ಜನ್ಮದಿನವನ್ನು ಆಚರಣೆ ಮಾಡಕ್ಕ ಮತ್ತು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ಇವತ್ತು ಎಲ್ಲರೂ ಕುಂತಿದೀವಿ. ಇವತ್ತ ಈ ನಮ್ಮ ಗ್ರಾಮಕ್ಕೆ ಬಂದಂತ ನಮ್ಮ ಆಣದೂರ್ ಗ್ರಾಮದ ಹಿರಿಯ ಅಣ್ಣನೇ ಅಂತಂದಂತ ಬಂಡೆಪ್ಪ ಸಾಹೇಬರು, ಅದೇ ರೀತಿ MP ಸಾಹೇಬರು, ಸಾಗರ್ ಖಂಡ್ರೆ ಸಾಹೇಬರು, ಅದೇ ರೀತಿ ನಮ್ಮ ಗ್ರಾಮದ ನಮ್ಮ ಗೆಳೆಯನಾದ ನೀಲ್ಕಂಠ ಪಸಾಗಿ ಅವರು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮೀನಾಕ್ಷಿ ಅಕ್ಕನವರು, ಅದೇ ರೀತಿ ಈ ಗ್ರಾಮದ ನಮ್ಮ ಕ್ರೈಸ್ತ ಸಮಾಜದ ಎಲ್ಲ ಮುಖಂಡರು. ಇವತ್ತ ನನಗೆ ಬಹಳ ಹೆಮ್ಮೆ ಆಗ್ತದೆ, ಜೀವನದಾಗ ಸಾಧನೆ ಎಲ್ಲಕ್ಕಿಂತ ದೊಡ್ಡದ. ಇವತ್ತು ಆಣದೂರ್ ಗ್ರಾಮದಾಗ ನಮ್ಮ ಕ್ರೈಸ್ತ ಸಮಾಜದ ಯುವ ಮುಖಂಡರು ಎಲ್ಲರೂ ಏನ್ ಮಾಡ್ಯಾರಂದ್ರ ಅಸಾಧ್ಯ, ಇದು ಮಾಡ್ಲಕ್ ಸಾಧ್ಯನಾ ಅನ್ನೋಂತ ಕೆಲಸಗಳನ್ನು ಸಾಧ್ಯ ಮಾಡ್ಕೊಡ್ತಾರೆ. ಅಸಾಧ್ಯ ಇವ್ರಿಂದ ಆಗ್ತದ. ಚರ್ಚ್ ಪಾಯ ಹಾಕಿದಾಗ ಅನ್ಕೊಂಡು ಇವ್ರಿಂದ ಈ ಚರ್ಚ್ ಕಟ್ಲಕ್ ಆಗ್ತದ, ಅದು ಸಾಧ್ಯ ಮಾಡ್ತಾರೆ. ಇಂಥ ದೊಡ್ಡ ಕಮಾನ್ ಕಟ್ಟುವಾಗ ಪಾಯ ಹಾಕುವಾಗ ಎಷ್ಟೋ ಮಂದಿ ದೊಡ್ಡ ದೊಡ್ಡವರು, ಇಷ್ಟು ದೊಡ್ಡ ಕಮಾನ್ ಇಷ್ಟು ಸಣ್ಣ ಸಮಾಜದಿಂದ ಆಗ್ತದ, ಅದು ಮಾಡ್ತಾರೆ ಸರ್. ಇವತ್ತ ನಮ್ಮ ಆಂಧ್ರ ಗ್ರಾಮಕ್ಕಲ್ಲ, ಸುತ್ತಮುತ್ತ ಹಳ್ಳಿದಾಗ ಒಳ್ಳೇದೆಲ್ಲಿರ್ತದೆ ಅದೆಲ್ಲ ತಗೋಬೇಕು ನಾವು. ಒಳ್ಳೇದ್ ನಾವು ಸ್ವೀಕಾರ ಮಾಡ್ಬೇಕು. ಅದು ಯಾರೇ ಮಾಡ್ಲಿ, ಯಾವುದೇ ಸಮಾಜದವ್ರು ಮಾಡ್ಲಿ. ಇವತ್ತ ನಮ್ಮ ಆಂಧ್ರ ಗ್ರಾಮನೇ ಅಂತಲ್ಲ, ನಮ್ಮ ಇಡೀ ನಮ್ಮ ಡಿಸ್ಟಿಕ್ದಾಗ ಇವತ್ತ ಈ ಸಮಾಜದಿಂದ ನಮ್ಮ ಆಂಧ್ರ ಕ್ರೈಸ್ತ ಕಾಲೋನಿಯಿಂದ ಕಲಿಬೇಕಾಗಿದ್ದು ಬಹಳ ಅದ.
ಪ್ರತಿಯೊಬ್ಬರ ಯೌವನಸ್ಥ ಮಕ್ಕಳು, ಪ್ರತಿಯೊಬ್ಬ ಲೇವಿನ್ಸ್ ಅವರು, ಡೆಲಿಗೇಟ್ಸ್ ಅವರು, ಹಿರಿಯರು ಮತ್ತೆಲ್ಲ ಯೌವನಸ್ಥರು, ಪ್ರತಿ ಒಬ್ಬೊಬ್ಬರು ರಾತ್ರಿ ಹಗಲು ನೀವು ಕಷ್ಟಪಟ್ಟ ಕಾರಣ, ನೀವು ದುಡಿದ ಕಾರಣ ಇವತ್ತು ಇಷ್ಟು ವಿಜೃಂಭಣೆಯಿಂದ ಆ ಹಬ್ಬ ಆಚರಣೆ ಆಗಿದೆ. ಅದಕ್ಕೆ ನಾನು ಎಲ್ಲ ಹಿರಿಯರಿಗೂ, ಯೌವನಸ್ಥರಿಗೂ, ಸಭೆ ಮುಖಂಡರಿಗೂ, ಲೇಮನ್ ಡೆಲಿಗೇಟ್ಸ್ ಅಧ್ಯಕ್ಷರಿಗೂ ಮತ್ತು ಅಲ್ಲಿ ದುಡಿದಂತ ಪ್ರತಿಯೊಬ್ಬರಿಗೆ, ಇವರೇ ಹೆಸರಿಲ್ಲ, ಪ್ರತಿಯೊಬ್ಬರು ದುಡಿದಿದ್ದೀರಿ. ಪ್ರತಿಯೊಬ್ಬರಿಗೆ ನಾನು ಯೇಸುವಿನ ನಾಮದಲ್ಲಿ ವಂದಿಸ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುವಂತವನಾಗಿದ್ದೇನೆ. ನಾವು ಬಡವರಿಗೆ ಸಹಾಯ ಮಾಡಿದಾಗ, ನಾವು ಇತರರಿಗೆ ಸಹಾಯ ಮಾಡಿದಾಗ, ನಾವು ದೇವರಿಗಾಗಿ ದುಡಿದಾಗ ಎಂದೂ ವ್ಯರ್ಥವಾಗಿ ಹೋಗುವುದಿಲ್ಲ. ಅದ್ರ ಪ್ರತಿಫಲ ದೇವರು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನೀವೆಲ್ಲ ಕಷ್ಟಪಟ್ಟಿದ್ದೀರಿ, ನೀವೆಲ್ಲರೂ ಶ್ರಮೆ ಪಟ್ಟಿದ್ದೀರಿ. ಅದರ ಪ್ರತಿಫಲ ಇವತ್ತು ಇಷ್ಟು ಸುಂದರವಾಗಿ ನಮ್ಮ ಆಣದೂರ್ ಪ್ರಾಂತ್ಯದಲ್ಲಿ, ನಮ್ಮ ಆಣದೂರ್ ಗ್ರಾಮದಲ್ಲಿ ಇಷ್ಟು ಸುಂದರವಾದ, ಇಷ್ಟು ವಿಜೃಂಭಣೆಯ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅನುಕೂಲ ಆಗಿದೆ. ಆದ ಕಾರಣ ಹಣ ಕೊಟ್ಟವರಿಗೂ, ಸಹಾಯ ಮಾಡಿದವರಿಗೂ, ದುಡಿದವರಿಗೂ, ಯೌವನಸ್ಥರು, ಹಿರಿಯರು, ಸ್ತ್ರೀಯರು, ಪುರುಷರು, ಹೀಗೆ ಪ್ರತಿಯೊಬ್ಬರಿಗೆ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವಂತವನಾಗಿದ್ದೇನೆ. ದೇವರಿಗೆ ವಂದಿಸ್ತೇನೆ. ಎರಡನೇದಾಗಿ ನಮ್ಮೆಲ್ಲ ಆಣದೂರು ಗ್ರಾಮದ ಎಲ್ಲ ಹಿರಿಯರಿಗೂ ನಾನು ಯೇಸು ನಾಮದಲ್ಲಿ ವಂದಿಸ್ತೇನೆ. ಮತ್ತು ಎಲ್ಲ ಓಣಿಯ ಎಲ್ಲ ಜನರಿಗೂ, ಆಣದೂರು ಗ್ರಾಮ ಬರೀ ಒಂದು ಸಮುದಾಯ ಅಲ್ಲ, ಎಲ್ಲಾ ಸಮುದಾಯದವರು ಒಳ್ಳೆ ಪ್ರೀತಿ, ಅನ್ಯೋನ್ಯತೆ, ಒಳ್ಳೆ ಒಂದು ಸಹೋದರತ್ವದಲ್ಲಿ ಜೀವಿಸುವಂತ ಒಂದು ಗ್ರಾಮ, ಬಹಳ ಅಭಿವೃದ್ಧಿ ಆಶೀರ್ವಾದ ಹೊಂದಿದ ಗ್ರಾಮ. ನಿಜವಾಗ್ಲೂ ಆಣದೂರಲ್ಲಿ ಎಲ್ಲ ಸಮುದಾಯದ ಮೇಲೆ ದೇವರ ಆಶೀರ್ವಾದ ಇದೆ. ಅದಕ್ಕೆ ನಾ ದೇವರಿಗೆ ವಂದಿಸ್ತೇನೆ. ಪ್ರಾಮುಖ್ಯವಾಗಿ ಮುಖ್ಯ ಅತಿಥಿಗಳಾಗಿ ಅನೇಕರು ಬಂದಿದ್ದಾರೆ. ಬಂಡೆಪ್ಪ ಸಾಹೇಬರಿದ್ದಾರೆ, ಮಾಜಿ ಸಚಿವರಿದ್ದಾರೆ, ನಾವು ಬಹಳ ಆತ್ಮೀಯರಿದ್ದಾರೆ. ಮತ್ತು ಆಣದೂರ್ ಜೊತೆ ಬಹಳ ಒಳ್ಳೆ ಸಂಬಂಧ ಇದೆ. ಆಲಯ ಆಗ್ಬೇಕಾದ್ರೆ ಬಂಡೆಪ್ಪ ಸರ್ ಸಹಾಯ ಕೂಡ, ವೈಯಕ್ತಿಕ ಸಹಾಯ ಮತ್ತು ಸರ್ಕಾರದಿಂದ ಅವರು ನಮಗೆ ಅನೇಕ ಸಹಾಯ ಇಸ್ಕೊಂಡಿದ್ದಾರೆ. ಅದಕ್ಕೆ ಸರ್ ನಾವು ವಂದಿಸ್ತೇವೆ. ಸರ್, ನಿಮ್ಮ ಆಶೀರ್ವಾದ ಆಣದೂರ್ ಮೇಲೆ ಸದಾ ಇರಲಿ ಅಂತ ಹೇಳಿ. ಕೆಲವು ದಿನಗಳ ಹಿಂದೆ ನಾವು ನಮ್ಮ ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರ ಹತ್ರ ಹೋಗಿದ್ದೀವಿ.
ನಾವು ಅನೇಕ ದಿನ ಪ್ರಾರ್ಥನೆ ಮಾಡಿದ್ವಿ, ಏನಾಗ್ತದೋ ಏನಿಲ್ಲೋ ಅಂತ ಹೇಳಿ ಅನೇಕ ದಿನ ನಾವು ಪ್ರಾರ್ಥನೆ ಮಾಡಿದಾಗ ಅವ್ರ ಮನಸ್ಸು, ಅವ್ರಿಗೆ ನಾವು ಅವರು ಆ ವ್ಯಕ್ತಿತ್ವ, ನಾವು ನಮಗೆ ಹೆಚ್ಚುವರಿಗೋಸ್ಕರ ಲೆಟರ್ ಬೇಕು. ಸುಮಾರು ನಮಗೆ ಇನ್ನೂ 6 ಕೋಟಿ ರೂಪಾಯಿ ಮುಕ್ತಾಯ ಆಗ್ಬೇಕು. ಮ್ಯಾಲಿನ ಛತ್ ಹಾಕೋದಕ್ಕೆ 1 ಕೋಟಿ ರೂಪಾಯಿ ಬೇಕು. ಏನಾದ್ರೂ ಮಾಡಿ ಸರ್ ಅಂತ ಹೇಳಿ ನಾವು ಸೋನಿ ಅವರಿಗೆ ಕರ್ಕೊಂಡು ಹೋದಿವಿ. ಮತ್ತೆ ನಮ್ಮಿಂದ ಕೆಲವು ಜನ ಎಲ್ಲ ಮುಖಂಡರು ಹೋದಿವಿ, ಕಮಿಟಿ ಅಧ್ಯಕ್ಷ ದೇವದಾಸ್ ಅವರು ಮತ್ತೆ ಎಲ್ಲ ಲೇಮಿನ್ಸ್ ಅವ್ರು ಹೋದಿವಿ. ನಾವು ಹೋಗಿ ಆಂಧ್ರಿಗೆ ಹೋದಿವಿ ಸರ್, ಈ ತರ ಇದೆ ಅಂತಂದಾಗ ನಮಗ್ ಕೇವಲ 5 ನಿಮಿಷದಲ್ಲಿ 2 ಲೆಟರ್ ಪ್ಯಾಡ್ ಕೊಟ್ಟು ಫೋನ್ ಮಾಡಿ ಹೇಳಿದ್ದಾರೆ, ನೀವು ಇಲ್ಲಿ ಕೆಲಸ ಮಾಡ್ರಂತೆ.
ಈಗಾಗಲೇ ಈಗ ಅಂತಂದ್ರೆ ಒಂದು 4-5 ವರ್ಷ ಹಿಂದೆ 50 ಲಕ್ಷ ರೂಪಾಯಿ ಬಂದಿತ್ತಂತಂದ್ರೆ ಈಗಲೂ ಕೂಡ ಮೈನಾರಿಟಿ ಡಿಪಾರ್ಟ್ಮೆಂಟ್ ವತಿಯಿಂದ ಪ್ರಪೋಸಲ್ ಕೂಡ ಕಳಿಸಿದ್ದೀವಿ. ಅದನ್ನು ಕೂಡ ನಾವು ರಾಜ್ಯ ಸರ್ಕಾರದ ವತಿಯಿಂದ ನಾವು ತರೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ನಿಮಗೆ ನಾನು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದಕ್ಕೆ ಯಾವಾಗಲೂ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ, ಯಾಕಂತಂದ್ರೆ ಇವತ್ತಿನ ದಿವಸ ನಾನು ಚಿಕ್ಕ ವಯಸ್ಸಿಗೆ ನಾನು ಲೋಕಸಭಾ ಸದಸ್ಯನಾಗಬೇಕು ಅಂತಂದ್ರೆ ನಿಮ್ಮೆಲ್ಲರ ಬೆಂಬಲ ಕೂಡ ಬಹಳಷ್ಟು ನನ್ನಲ್ಲಿ ಇತ್ತು. ಅದಕ್ಕೆ ಇದೇ ರೀತಿ ನಿಮ್ಗೆ ಯಾವಾಗಲೂ ನಿಮ್ಮ ಬೆಂಬಲ ವಿಶ್ವಾಸ ನನ್ನಲ್ಲಿ ಇದೇ ರೀತಿ ಇರಲಿ. ನಾನು ಕೂಡ ನಿಮ್ ಜೊತೆ ಯಾವಾಗಲೂ ಇರ್ತೀನಿ ಅಂತ ನಿಮಗೆ ನಾನು ಹೇಳಿ ಮತ್ತೊಂದ್ಸಲ ನಮ್ಗೆಲ್ಲರಿಗೂ, ಎಲ್ಲ ನಮ್ಮ ಪಾಸ್ಟರ್ಗಳಿಗೂ, ಬಂದಿರೋ ಎಲ್ಲ ನಮ್ಮ ಎಲ್ಲ ಅಣದೂರು ಗ್ರಾಮಸ್ಥರು ಮತ್ತೆ ಹೊರಗಿನ ಬಂದಿರೋ ಎಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದಗಳು ಹಾಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.